ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.SGnanHubಗೆ ಸ್ವಾಗತ. ಇಂದು ನಾವು Sirigannada ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಐದನೇ ತರಗತಿ ಐದನೇ ತರಗತಿ ಎರಡನೇ ಪಾಠ ಆದಂತಹ ನದಿಯ ಅಳಲು ಈ ಪಾಠದ ಎಕ್ಸ್ಪ್ಲನೇಷನ್ ಕಡೆಗೆ ಗಮನ ಕೊಡೋಣ. ಅದಕ್ಕೆ ನಾವು ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮತ್ತು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಇಲ್ಲ ಅಂದರೆ ಪಾಠ ಏನೂ ಅರ್ಥ ಆಗಲ್ಲ. ಇದು ಎರಡನೇ ಪಾಠ ಆಗಿದೆ ಮಕ್ಕಳೇ. ಮಕ್ಕಳೇ, ನದಿಯ ಅಳಲು ಈ ಪಾಠದ ಹೆಸರು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಅಳಲು ಅಂದರೆ ಏನು? ದುಃಖ ಅಥವಾ ಬೇಜಾರು. ನಮ್ಮ ನದಿಗಳ ಪರಿಸ್ಥಿತಿ ಏನಾಗಿದೆ ಈಗಿನ ಕಾಲದಲ್ಲಿ, ಇದನ್ನು ನಿಮಗೆಲ್ಲ ತಿಳಿಯೋ ರೀತಿ ಹೇಳಿದ್ದಾರೆ ಮಕ್ಕಳೇ. ಇದು ಸಮಿತಿಯ ರಚನೆಯಾಗಿದೆ. ನಾನು ಬೇಗ ಬೇಗ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೆಲ್ಲ ಅರ್ಥ ಆಗೋ ರೀತಿಯೇ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆ. ಪ್ರವೇಶ. ನಾವು ಇಂದು ನೀರಿನ ಮೂಲಗಳಾದ ಕೆರೆ, ಬಾವಿ, ನದಿ ಮೊದಲಾದವುಗಳನ್ನು ಸರಿಯಾದ ರೀತಿಯಲ್ಲಿ ರಕ್ಷಿಸಲು ಅವುಗಳನ್ನು ಕಲುಷಿತ ರಕ್ಷಿಸದೆ ಅವುಗಳನ್ನು ಕಲುಷಿತಗೊಳಿಸುತ್ತಿದ್ದೇವೆ. ನೋಡಿ, ನಮ್ಮ ನೀರಿನ ಮೂಲಗಳಾದ ಕೆರೆ, ಬಾವಿ, ನದಿ ಇವುಗಳನ್ನು ಕರೆಕ್ಟಾಗಿ ನಾವು ರಕ್ಷಣೆ ಮಾಡ್ದಲ್ಲೇ ಅದನ್ನು ಕಲುಷಿತಗೊಳಿಸ್ತಾ ಇದ್ದೀವಿ. ಕಲುಷಿತ ಅಂದರೆ ಪೊಲ್ಯೂಟ್ ಮಾಡ್ತಾ ಇದ್ದೀವಿ. ಇದರಿಂದಾಗಿ ನಮ್ಮ ಬದುಕಿಗೆ ಸಂಚಕಾರ ಎದುರಾಗುತ್ತಿದೆ. ನಮ್ಮ ಸುತ್ತಲಿನ ನೀರಿನ ಮೂಲಗಳನ್ನು ಶುದ್ಧವಾಗಿಡುವುದು ಅತ್ಯಗತ್ಯ. ನೋಡಿ, ನೀರನ್ನ ಗಲೀಜು ಮಾಡ್ತೀವಿ, ಪ್ಲಾಸ್ಟಿಕ್ ಹಾಕ್ತೀವಿ, ಪೇಪರ್ ಹಾಕ್ತೀವಿ, ಮತ್ತೇನೇನೋ ಹಾಕಿಬಿಟ್ಟು ಅದನ್ನು ನಾವು ಗಲೀಜು ಮಾಡ್ತಾ ಇದ್ದೀವಿ. ಇದರಿಂದ ನಮಗೇನೂ ತೊಂದರೆ ಆಗಲ್ಲ, ಅದ್ರ ಪಾಡಿಗದು ಗಲೀಜಾಗುತ್ತೆ, ನಮಗೇನು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಇದು ಡೈರೆಕ್ಟಾಗಿ ನಮಗೆ ಪರಿಣಾಮ ಬೀರೋದು. ಇದನ್ನು ಪಾಠದ ಮೂಲಕ ಸಮಿತಿಯವರು ನಮಗೆ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಡಾಕ್ಟರ್ ಇದ್ದಾರೆ ಮತ್ತು ಒಂದು ಸ್ವಲ್ಪ ಜನ ಹುಡುಗರಿದ್ದಾರೆ. ಏನು ಸಮಾಚಾರ, ಬನ್ನಿ ನೋಡೋಣ. ಶಾಲಾ ಮಕ್ಕಳು ಗುಂಪು ಗುಂಪಾಗಿ ಸೇರಿದ್ದಾರೆ. ನೋಡಿ, ಮಕ್ಕಳೆಲ್ಲ ಗುಂಪಾಗಿ ಸೇರಿದ್ದಾರಂತೆ. ಎಲ್ಲರ ಮುಖದಲ್ಲೂ ಆತಂಕ. ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಸಹಪಾಠಿಗಳ ಆರೋಗ್ಯವನ್ನು ತಿಳಿಯುವ ತವಕ. ಮಕ್ಕಳು ತಮ್ಮ ತಮ್ಮಲ್ಲಿಯೇ ಸಂಭಾಷಿಸುತ್ತಿದ್ದಾರೆ. ನೋಡಿ, ಸಿಚುವೇಶನ್ ಏನಂದರೆ ಅವರ ಫ್ರೆಂಡ್ಸಿಗೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅವರೆಲ್ಲ ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಮಕ್ಕಳೆಲ್ಲ ಬಹಳ ಕ್ಯೂರಿಯಾಸಿಟಿಯಿಂದ ಡಾಕ್ಟ್ರಿಗೆ ಕಾಯ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ತಾವು ತಾವೇ ಮಾತಾಡ್ಕೊಳ್ತಾ ಇದ್ದಾರೆ. ಏನು ಮಾತಾಡ್ಕೊತಿದ್ದಾರೆ, ಏನಿದು ಕತೆ ನೋಡೋಣ ಬನ್ನಿ. ಕಲಾವತಿ, ಎಂಥ ಅನಾಹುತ ನಡೆದು ಹೋಯಿತು, ನಮ್ಮ ಗೆಳೆಯ ಗೆಳೆಯರತಿಗೆ ಹೀಗೆ ಆಗಬಾರ್ದಾಗಿತ್ತು. ಎಂಥ ಅನಾಹುತ ಆಗೋಯ್ತಪ್ಪ, ಎಲ್ಲರೂ ಚೆನ್ನಾಗೇ ಇದ್ವಿ, ಖುಷಿ ಖುಷಿಯಾಗೇ ಇದ್ವಿ, ನಮ್ಮ ಫ್ರೆಂಡ್ಸಿಗೆ ಈ ಥರ ಆಗಬಾರ್ದಾಗಿತ್ತು ಅಂತ ಕಲಾವತಿ ಹೇಳ್ತಾಳೆ. ಸ್ನೇಹ ಸ್ನೇಹ ಸ್ನೇಹನ ಹೇಳ್ತಾರೆ, ಅವರಿಗೆ ಏನಾಯಿತು ಏನಾಯಿತು ಅವರಿಗೆ?
ಮನು, ಅಯ್ಯೋ ನಿನಗೆ ತಿಳಿದಿಲ್ವೇ, ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕಲಾವತಿ ಈಗೆಲ್ಲ ಆಗಬಾರ್ದಾಗಿತ್ತು ಅಂತಾಳೆ. ಸ್ನೇಹ ಏನಾಯಿತು ಅಂತ ಕೇಳ್ತಾಳೆ. ಮನು ಏನು ಹೇಳ್ತಾನೆ, ನಿಂಗೆ ಇನ್ನೂ ಗೊತ್ತೇ ಇಲ್ವಾ, ಈಜಕ್ಕೆ ಹೋಗಿರೋ ಅವ್ರಿಗೆಲ್ಲ ಹಾಸ್ಪಿಟಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಥವಾ ಸೇರಿಸಿದ್ದಾರೆ ಅಂತ ಹೇಳ್ತಾರೆ ಮನು. ಶಾಂತಲೆ ಏನು ಹೇಳ್ತಾರೆ, ಆಸ್ಪತ್ರೆಗೆ ದಾಖಲಾಗಲಿಕ್ಕೆ ಅವ್ರಿಗೇನಾಗಿತ್ತು, ಹಾಸ್ಪಿಟಲಿಗೆ ಸೇರ್ಕೊಳ್ಳೋ ಅಂಥದ್ದು ಏನಾಗಿತ್ತು ಅವರಿಗೆ ಅಂತ ಶಾಂತಲೆ ಕೇಳ್ತಾಳೆ. ಸಲೀಮುಲ್ಲಾ ಏನು ಹೇಳ್ತಾನೆ, ನಿನ್ನೆ ಭಾನುವಾರ ಶಾಲೆಗೆ ರಜಾ ಇತ್ತಲ್ವಾ, ಅವರೆಲ್ಲರೂ ಬೆಳಿಗ್ಗೆ ಆಟ ಆಡಲು ಹೋಗಿದ್ರು. ಮಧ್ಯಾಹ್ನದವರೆಗೂ ಆಟ ಆಡಿ ಅನಂತರ ಸೆಕೆಯನ್ನು ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ನೆನ್ನೆ ಸಂಡೇ ಅಲ್ವಾ, ಎಲ್ಲರೂ ಬೆಳಿಗ್ಗೆನೆ ಆಟ ಆಡೋಕ್ಕೆ ಹೋಗಿದ್ದಾರೆ. ಮಧ್ಯಾಹ್ನ ಆಟ ಆಡಿಬಿಟ್ಟು ಅವರಿಗೆ ಸೆಕೆ ಆಗಿದೆ. ಸೆಕೆ ತಾಳಕ್ಕಾಗ್ದಲ್ಲೇ ಊರಿನ ಪಕ್ಕದಲ್ಲಿರೋ ನದಿಗೆ ಸ್ನಾನ ಮಾಡಲಿಕ್ಕೆ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿದ್ದಾರೆ. ಪರಿಣಾಮವಾಗಿ ಸ್ನಾನ ಮಾಡಿದ್ದಾರೆ. ಆದ್ದರಿಂದ ಅವರ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಯಾರೋ ದಾರಿ ಹೋಕರು ನರಳಾಟ ಕಂಡು ಅವರನ್ನು ಎತ್ತಿಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದರು. ಅವರ ಆರೋಗ್ಯ ತೀರಾ ಹದಗೆಟ್ಟಿದೆ. ನೋಡಿ, ಜಸ್ಟ್ ನೀರಿಗೋಗಿ ಸ್ನಾನ ಮಾಡಿದ್ದಾರೆ. ಹಾಗಾಗಿ ಮೈಯಲ್ಲೆಲ್ಲ ದಪ್ಪ ದಪ್ಪ ಗುಳ್ಳೆ ಎದ್ಬಿಟ್ಟು ವಿಪರೀತ ಕೆರೆತ ಶುರು ಆಗಿಬಿಟ್ಟು ಆ ಕೆರ್ಕೊಂಡು ಕೆರ್ಕೊಂಡು ನೋವು ತಾಳಕ್ಕಾಗ್ದಲೇ ದಂಡೆ ಮೇಲೆ ಬಿದ್ದು ಹೊರಳಾಡಿದ್ದಾರೆ ಮಕ್ಕಳೆಲ್ಲ. ದಾರಿಯಲ್ಲಿ ಹೋಗೋ ಯಾರೋ ನೋಡಿಬಿಟ್ಟು ಅವರಿಗೆ ಎತ್ಕೊಂಡು ಹೋಗಿ ಹಾಸ್ಪಿಟಲಿಗೆ ಸೇರಿಸಿದ್ದಾರೆ. ಅವರ ಆರೋಗ್ಯ ಬಹಳನೇ ಹದಗೆಟ್ಟಿದೆ ಅಂತ ಸಲೀಮುಲ್ಲಾ ಹೇಳ್ತಾನೆ. ಮಕ್ಕಳು ಆಸ್ಪತ್ರೆಗೆ ಬರುತ್ತಾರೆ. ವೈದ್ಯರು ಪರೀಕ್ಷಾ ಕೊಠಡಿಯಿಂದ ಹೊರಬರುತ್ತಾರೆ. ನೋಡಿ, ಇವರೆಲ್ಲ ಒಂದು ಕಡೆ ಮೀಟ್ ಆಗಿಬಿಟ್ಟು ಹಾಸ್ಪಿಟಲಿಗೆ ಬರ್ತಾರೆ. ಆಗ ವೈದ್ಯರು ಪರೀಕ್ಷಾ ಕೊಠಡಿಯಿಂದ ಈಗ ಮಕ್ಕಳನ್ನೆಲ್ಲ ನೋಡಿಬಿಟ್ಟು ಡಾಕ್ಟರು ಹೊರಗಡೆ ಬರ್ತಾರೆ. ಆಗ ಏನು ಹೇಳ್ತಾನೆ ರಿ ದಿಲೀಪ್ ಏನು ಹೇಳ್ತಾನೆ, ನಮ್ಮ ಗೆಳೆಯರ ಸ್ಥಿತಿ ಹೇಗಿದೆ ಡಾಕ್ಟರ್, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ ಸರ್ ಅಂತ ಕೇಳ್ತಾರೆ. ಡಾಕ್ಟರ್ ಏನು ಹೇಳ್ತಾರೆ, ವೈದ್ಯರು ಇನ್ನೂ ಏನನ್ನು ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಅಂತ ತೋರುತ್ತದೆ. ಇನ್ನೂ ಏನು ಹೇಳಲಿಕ್ಕಾಗಲ್ಲ, ಬಟ್ ಏನು ಯೋಚನೆ ಮಾಡೋ ಹಾಗಿಲ್ಲ, ಚಿಂತೆಗೇನು ಕಾರಣ ಇಲ್ಲ, ಸೊ ಏನು ಆ ಥರ ಏನು ಭಾಳ ಸೀರಿಯಸ್ ಆಗಿಲ್ಲ, ಆ ಥರ ಏನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ರಮ್ಯಾ, ಅವರಿಗೆ ಏನಾಗಿತ್ತು ಡಾಕ್ಟರ್, ಏನಾಯಿತು ಡಾಕ್ಟ್ರೆ ಅವರಿಗೆ ನೀರಿಗೆ ಸ್ನಾನ ಮಾಡಿದ ತಕ್ಷಣ ಕೆರ್ಕೊಂಡ್ಬಿಟ್ಟು ಮ ಉರುಳಾಡ್ಬಿಟ್ಟು ಬಂದು ಹಾಸ್ಪಿಟಲಿಗೆ ಸೇರಿಸಿ ಏನಾಯ್ತು ಅಂಥದ್ದು ಅಂತ ಕೇಳ್ತಾಳೆ. ವೈದ್ಯ ಹೇಳ್ತಾರೆ, ಅವರಿಗೆ ನದಿಯ ನೀರಿನ ಮಾಲಿನ್ಯದ ಸೋಂಕು ತಗುಲಿದೆ. ನೋಡಿ, ನದಿಯ ನೀರು ಪೊಲ್ಯೂಟ್ ಆಗಿದೆ, ಮಾಲಿನ್ಯ ಆಗಿದೆ, ಗಲೀಜಾಗಿದೆ. ಅದರ ಪರಿಣಾಮವಾಗಿ ಇಡೀ ದೇಹದಲ್ಲಿ ಗುಳ್ಳೆಗಳೆದ್ದಿವೆ. ಈ ಗಲೀಜು ನೀರಲ್ಲಿ ಇವ್ರು ಏನು ಮಾಡಿದ್ದಾರೆ, ಸ್ನಾನ ಮಾಡಿದಾರಾ, ಅದು ಅದರಿಂದ ಗುಳ್ಳೆ ಎದ್ಬಿಟ್ಟಿದೆ ಮೈಮೇಲೆಲ್ಲ, ಆಮೇಲೆ ಕೆರೆತ ಶುರುವಾಗಿದೆ. ತಡೀಲಿಕ್ಕಾಗ್ದಲ್ಲೇ ಇವರೆಲ್ಲ ಕಾನ್ಷಿಯಸ್ ಕಾನ್ಷಿಯಸ್ನೆಸ್ಸಿಂದ ಹೊರಗಡೆ, ಅಂದರೆ ಮೂರ್ಛೆ ಹೋಗಿದ್ದಾರೆ. ದಿಲೀಪ್ ದೀಪಕ್ ಅವರ ಜೀವಕ್ಕೆ ಏನು, ಅವ್ರಿಗೇನು ತೊಂದರೆ ಇಲ್ಲ ಅಲ್ವಾ ಅವ್ರ ಜೀವಕ್ಕೆ ಅಂತ ಕೇಳ್ತಾನೆ. ವೈದ್ಯರು, ಚಿಂತಿಸಬೇಡಿ. ಡಾಕ್ಟರ್ ಏನು ಹೇಳ್ತಾರೆ, ಯೋಚನೆ ಮಾಡಬೇಡಿ ಮಕ್ಕಳೇ, ಸದಾ ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇವೆ. ನೋಡಿ, ಕರೆಕ್ಟ್ ಟೈಮಿಗೆ ಯಾರೋ ಬಂದು ಕರ್ಕೊಂಡು ಬಂದು ಸೇರಿಸಿದ್ರು, ಸೊ ಹಾಗಾಗಿ ಕರೆಕ್ಟ್ ಟೈಮಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಆ ಥರ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ರೀಟಾ ಏನು ಹೇಳ್ತಾಳೆ, ನಾವು ಅವರನ್ನು ನೋ ನಾವು ನೋಡ್ಬೋದಾ ಅವರಿಗೆ ಸರ್ ಅಂತ ಕೇಳ್ತಾಳೆ ರೀಟಾ. ವೈದ್ಯರು ಏನು ಹೇಳ್ತಾರೆ, ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿ, ಬೇಡ ಬೇಡ ಅವರಿಗೆ, ಅವ್ರು ಟ್ರೀಟ್ಮೆಂಟಲ್ಲಿದ್ದಾರೆ, ಸೊ ಸಾಯಂಕಾಲ ಬನ್ನಿ, ಇವಾಗ ಬೇಡ ಅಂತ ಹೇಳ್ತಾರೆ. ವೈದ್ಯರು ಹೇಳಿದ ಮಾತುಗಳನ್ನು ಕೇಳಿದ ಮಕ್ಕಳು ನದಿಯ ದಂಡೆಗೆ ಬರುತ್ತಾರೆ. ಅಯ್ಯೋ, ನೀರೆಲ್ಲ ಕಲುಷಿತ ಆಗಿದೆಯಂತೆ ನದಿಯಲ್ಲಿ, ಬನ್ನಿ ನೋಡ್ಕೊಂಡು ಬರೋಣ ಅಂತ ನದಿ ಹತ್ರ ಹೋಗ್ತಾರೆ ಎಲ್ಲ ಮಕ್ಕಳು ಸೇರಿಕೊಂಡು. ಭವಾನಿ, ಈ ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ, ಅಯ್ಯೋ ಈ ನೀರು ಎಷ್ಟು ಗಲೀಜಾಗಿದೆಯಪ್ಪ ಅಂತ ಹೇಳ್ತಾಳೆ ಭವಾನಿ. ಮಮತಾ ಏನು ಹೇಳ್ತಾಳೆ, ಅಬ್ಬಾ ಈ ಕೆಟ್ಟ ನೀರಿಗೆ ಅವರೇ ಕೇಳಿದ್ರು, ಇಷ್ಟು ಗಲೀಜು ನೀರಿಗೆ ಇವ್ರು ಯಾಕೆ ಇಳಿಯಕ್ಕೆ ಹೋದ್ರು? ಸುಜಾತ ಏನು ಹೇಳ್ತಾಳೆ, ಸೆಕೆ ತಡೆಯಲು ಆಗಲಿಲ್ವೋ ಏನೋ, ಏನೋ ಸೆಕೆ ಇರಬೇಕು ಅದಕ್ಕೆ ಇಳ್ದಿದ್ದಾರೆ ಅಂತ ಹೇಳ್ತಾಳೆ ಸುಜಾತ. ಆಗ ಅಮಿತ್ ಏನು ಹೇಳ್ತಾನೆ, ಇದು ಮಲಿನಗೊಂಡ ನದಿ, ಇಂತಹ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ, ಇದು ಪೊಲ್ಯೂಟೆಡ್ ರಿವರ್, ಸೊ ಇದು ಎಲ್ಲರಿಗೂ ತೊಂದರೆನೇ, ಮನುಷ್ಯರು ಅಂತಾನೆ ಅಲ್ಲ, ಇಡೀ ಜೀವ ಸಂಕುಲಕ್ಕೆ ತೊಂದರೆ ಅಂತ ಅಮಿತ್ ಹೇಳ್ತಾನೆ. ಆಗ ನೋಡಿ, ಇಲ್ಲಿ ನೋಡಿ ನದಿ ನದಿ ಇದನ್ನು ನೋಡಿ, ನದಿಯ ಚಿತ್ರ ಇದು. ಇವರೆಲ್ಲ ಹುಡುಗರು ನಿಂತಿದ್ದಾರೆ, ಪೊಲ್ಯೂಷನ್ ಎಲ್ಲ ಕಾಣಿಸ್ತಾ ಇದೆ. ನೆಕ್ಸ್ಟ್ ನೋಡೋಣ ಏನು ಹೇಳ್ತಿದ್ದಾರೆ. ಮಕ್ಕಳೆಲ್ಲರೂ ನದಿಯ ಬಗ್ಗೆ ತಾತ್ಸಾರವಾಗಿ ಮಾತನಾಡುತ್ತಾ ಹೀಯಾಳಿಸತೊಡಗಿದರು. ನದಿ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟನಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ, ಯಾಕಂದರೆ ಅವ್ರ ಫ್ರೆಂಡ್ಸಿಗೆ ತೊಂದರೆ ಆಗಿರುತ್ತಲ್ಲ. ಇದರ ಇದ್ದಕ್ಕಿದ್ದಂತೆ ಕೊಳೆಯ ಕೆಸರಿನಿಂದ ಕೂಡಿದ ಜಲದೇವತೆ ನೀರಿನ ಮಧ್ಯದಿಂದ ದೊತ್ತನೆ ಪ್ರತ್ಯಕ್ಷ. ಇದಕ್ಕಿದ್ದಂಗೆ ಗಲೀಜಾಗಿರೋ ಒಬ್ಬ ಜಲದೇವತೆ ನದಿ ಮಧ್ಯದಿಂದ ಪ್ರತ್ಯಕ್ಷ ಆಗ್ಬಿಡ್ತಾಳೆ. ಮಕ್ಕಳೆಲ್ಲ ಭಯಪಟ್ಟರು, ಅಯ್ಯೋ ಮಕ್ಕಳಿಗೆಲ್ಲ ಹೆದರಿಕೆನೇ ಆಗ್ಬಿಡುತ್ತೆ. ಬೈ ಬೈ ಬೈತಿದ್ರ ಜಲದೇವತೆ ಪ್ರತ್ಯಕ್ಷ ಆಗ್ಬಿಡ್ತಾಳೆ, ನಂಗೇನೋ ಬೈತಿದ್ದಾವೆ ಇವು ಹುಡುಗರು ಅಂತ. ಮಕ್ಕಳು, ಯಾರಿವಳು, ಎಷ್ಟು ಅಸಹ್ಯವಾಗಿದ್ದಾಳೆ, ಎಷ್ಟು ಕೆಟ್ಟನಾಗಿದ್ದಾಳೆ, ಯಾರಿವಳು ಅಂತ ಎಲ್ಲ ನೋಡ್ತಾರೆ. ಜಲದೇವತೆ, ನಾನು ಜಲದೇವತೆ ಮಕ್ಕಳೇ, ಮಕ್ಕಳೇ ನಾನು ಜಲದೇವತೆ ಅಂತ ನದಿ ದೇವತೆ ಹೇಳ್ತಾಳೆ. ಆಗ ನೋಡಿ, ಈ ಪೊಲ್ಯೂಟೆಡ್ ಆಗಿರೋ ನದಿಗಳು, ಆಮೇಲೆ ನೆಲ, ಇವೆಲ್ಲ ಗಲಿ ಗಲೀಜಾಗಿರೋ ಪ್ರತಿಯೊಂದು ಎದ್ಬಿಟ್ಟು ಮಾತಾಡಿದ್ರೆ ಹೆಂಗಿರುತ್ತೆ, ಎಷ್ಟು ಅವ್ರಿಗೆಷ್ಟು ತೊಂದರೆ ಆಗುತ್ತೆ ಅಂತ ಅವ್ರ ಬಾಯಿಂದನೇ ನಾವು ಕೇಳ್ಬೋದು. ಅದನ್ನು ಪಾಠದ ರೂಪದಲ್ಲಿ ಹೇಳಿದ್ದಾರೆ. ಸೊ ನಿರ್ಜೀವ ವಸ್ತುಗಳಿಗೆ ನಾವೆಷ್ಟು ತೊಂದರೆ ಮಾಡ್ತೀವಿ, ನಿರ್ಜೀವ ವಸ್ತುಗಳೇನು ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ನಾವು ಭಾಳನೇ ತೊಂದರೆ ಮಾಡ್ತಿದ್ದೀವಿ ಮನುಷ್ಯರು. ಇವೆಲ್ಲ ನಮ್ಮ ಜೊತೆ ಮಾತಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನು ಒಂದೇ ಒಂದು ಉದಾಹರಣೆಗೆ ಆಗಿ ಹೇಳ್ತಾ ಇದ್ದಾರೆ ನೋಡಿ ಮಕ್ಕಳೇ. ಜಲದೇವತೆ, ನಾನು ಜಲದೇವತೆ ಮಕ್ಕಳು ಮಕ್ಕಳು ಛೀ ಛೀ ಜಲದೇವತೆ ಹೀಗಿರುತ್ತಾಳೆ, ನಿನ್ನನ್ನು ನೋಡಿದರೆ ನಮಗೆ ಅಸಹ್ಯ, ಜಲದೇವತೆ ಅಂತೆ ಹೀಗಿರ್ತಾಳ ಜಲದೇವತೆ ಇಷ್ಟು ಕೆಟ್ಟನಾಗಿ ಅಂತ ಹೇಳ್ತಾನೆ. ಹಿಂಗೆ ನೋಡಿದ್ರೇ ಅಸಹ್ಯ ಆಗುತ್ತೆ ಅಂತ ಹೇಳ್ತಾರೆ. ರೆಹಮಾನ್, ಏಕೆ ನೀನು ನಿನಗೇನು ಮಾಡಿದ ಅಸಹ್ಯವಾಗುತ್ತದೆ? ಜಲದೇವತೆ, ಏಕೆ ನಾನು ನಿಮಗೇನು ಮಾಡಿರುವೆ, ನೀವೇಕೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದೀರಿ? ನನ್ನಿಂದ ನೀವು ಹಲವು ಪ್ರಯೋಜನ ಪಡೆದಿಲ್ಲವೇ? ಹೌದಪ್ಪ, ನಾನೇನು ಮಾಡಿದ್ದೀನಿ ನಿಮಗೆ ಇಷ್ಟೊಂದು ಅಸಹ್ಯ ಮಾಡ್ಕೊಳಕ್ಕೆ? ನನ್ನಿಂದ ನೀವೇನು ನಿಮಗೇನು ಯೂಸೇ ಇಲ್ವಾ ಅಂತ ಕೇಳ್ತಾಳೆ ಜಲದೇವತೆ. ರೆಹಮಾನ್, ಎಲ್ಲ ಸರಿ, ಆದರೆ ಈಗ ನೀನು ಕಲುಷಿತಗೊಂಡಿರುವೆ, ನಿನ್ನ ನೀರನ್ನು ಕುಡಿಯಬಾರದಂತೆ, ನನ್ನ ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ ವೈದ್ಯರೇ ನಮಗೆ ಈ ವಿಚಾರ ತಿಳಿಸಿದ್ದಾರೆ. ಹೌದಮ್ಮ, ಎಲ್ಲ ಕರೆಕ್ಟು, ನೀನೀಗ ಭಾಳ ಕಲುಷಿತಗೊಂಡಿದ್ಯಾ, ನೀನು ನೀರನ್ನು ಕುಡಿಬಾರ್ದಂತೆ, ಆಮೇಲೆ ನೀನು ನಿನ್ನ ಹತ್ರ ಬಂದುಬಿಟ್ಟು ಸ್ನಾನನೂ ಮಾಡಬಾರ್ದಂತೆ ನಮ್ಮ ಡಾಕ್ಟ್ರು ಹೇಳಿದ್ದಾರೆ ನಮಗೆ ಅಂತ ರೆಹಮಾನ್ ಹೇಳ್ತಾನೆ. ವಿಚಾರ ತಿಳಿಸಿದ್ದಾರೆ ಡಾಕ್ಟ್ರು, ಈ ಥರ ಹೇಳಿದ್ದಾರೆ, ಆ ನೀರಲ್ಲೆಲ್ಲ ಹೋಗ್ಬಿಡಿ, ಅಲ್ಲಿ ಗಲೀಜಿದೆ ಅಂತ. ಅದಕ್ಕೆ ಅಲ್ಲದೆ ನಮ್ಮ ಗೆಳೆಯರು ಗೆಳತಿಯರು ನೀರಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆ ನಿನ್ನ ಹತ್ರ ಬಂದುಬಿಟ್ಟು ಸ್ನಾನ ಮಾಡಿಬಿಟ್ಟು ಆರಾಮಿಲ್ದಂಗಾಗಿ ಹಾಸ್ಪಿಟಲಿಗೆ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂತ ರೆಹಮಾನ್ ಹೇಳ್ತಾನೆ. ಆಗ ಜಲದೇವತೆ, ಮಕ್ಕಳೇ, ಇದಕ್ಕೆಲ್ಲ ಕಾರಣ ನಾನಲ್ಲ, ನೀವೇ. ಇದೆಲ್ಲ ಆಯ್ತಲ್ಲ ಕತೆ, ಇದಕ್ಕೆಲ್ಲ ಕಾರಣ ನಾನಲ್ಲ, ನೀವೇ ಅಂತ ಜಲದೇವತೆ ಹೇಳ್ತಾಳೆ. ರಘು, ನಾವೇ ನಾವೇನು ಮಾಡಿದ್ದೀವಪ್ಪ? ಜಲದೇವತೆ, ನೀವು ಅಂದರೆ ನಿಮ್ಮವರು, ನೀವು ಅಂದರೆ ಬರೀ ನೀವಲ್ಲ, ನಿಮ್ಮವರು ಅಂದರೆ ಮನುಷ್ಯರೆಲ್ಲರೂ ಅಂತ ಹೇಳ್ತಾಳೆ ಜಲದೇವತೆ. ಮನೋಹರ, ನಮ್ಮವರೇನು ಶುದ್ಧಳಾಗಿ ಹರಿಯಬಾರದಂತೂ ತಾಕೀತು ಮಾಡಿದ್ದಾರೆಯೇ? ನಿನ್ನ ನೀರಿನಿಂದ ನಮಗೀಗ ಉಳಿಗಾಲವಿಲ್ಲ. ನಮ್ಮವರೇನು ಕ್ಲೀನಾಗಿ ಹರಿಬೇಡ ಅಂತ ಹೇಳಿ ಏನಾದರೂ ಜೋರು ಮಾಡಿದಾರ ನಿನಗೆ? ನಿನ್ನ ನೀರು ನಮಗೀಗ ನಿನ್ನ ನೀರಿಂದಾನೇ ನಮ್ಗೆ ಈ ಥರ ಎಲ್ಲ ಆಗಿರೋದು, ನಮ್ಗೆ ಉಳ್ಗಾಲನೇ ಇಲ್ದಂಗೆ ಆಗಿದೆ ಅಂತ ಮನೋಹರ ಹೇಳ್ತಾನೆ. ಎಲ್ಲರಿಗೂ ಫ್ರೆಂಡ್ಸು ಮತ್ತು ಅಡ್ಮಿಟ್ ಆಗಿದ್ದಾರೆ, ಸಿಟ್ಟು ಬಂದಿರುತ್ತಲ್ವಾ, ಅದಕ್ಕೆ ಬೈತಿದ್ದಾರೆ. ಜಲದೇವತೆ, ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನೀವು ಈ ಥರ ಎಲ್ಲ ಸಿಟ್ಟು ಮಾಡ್ಕೊಂಡು ನನ್ನ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನಿಮ್ಮ ತಿಳುವಳಿಕೆನೇ ತಪ್ಪು. ನೀವು ನನ್ನ ಬಗ್ಗೆ ಬಹಳ ತಪ್ಪಾಗಿ ತಿಳ್ಕೊಂಡಿದ್ದೀರಾ.
ನನ್ನ ಮಾತುಗಳನ್ನು ಕೇಳಿ, ನನ್ನ ಮಾತನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರು. ನಾನು ಚೆನ್ನಾಗೇ ಹರಿತಾ ಇದ್ದೆ, ಆದರೆ ನನ್ನನ್ನು ಪೊಲ್ಯೂಟ್ ಮಾಡಿರೋರು, ಗಲೀಜು ಮಾಡಿರೋರು ಈ ಮನುಷ್ಯರೇ. ಭಾಳ ಹಿಂದಿನಿಂದ ಇತ್ತೀಚಿನವರೆಗೂ ಮಾಲಿನ್ಯರಹಿತಳಾಗಿ ಹರಿಯುತ್ತಿದ್ದೆ. ಬಹಳ ಹಿಂದಿಂದ ಇಲ್ಲಿವರೆಗೂ ನಾನು ಬಹಳ ಕ್ಲೀನಾಗೇ ಹರಿತಾ ಇದ್ದೆ. ಆಗ ಈ ಮನುಷ್ಯನು ನನ್ನ ನೀರನ್ನು ಕುಡಿಯುತ್ತಿದ್ದರು. ಆಗ ಡೈರೆಕ್ಟಾಗಿ ನೀರನ್ನು ಕುಡಿತಾ ಇದ್ರು, ಇಲ್ಲಿ ನೀರನ್ನೇ ಕುಡಿತಿದ್ರು. ಯಾರು ಕ್ಲೀನ್ ಮಾಡಿಕೊಂಡು ಏನು ಕುಡಿತಿರ್ಲಿಲ್ಲ, ಅಷ್ಟು ಕ್ಲೀನಾಗಿದ್ದೆ ನಾನು. ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ವ್ಯವಸಾಯಕ್ಕೆ ಎಲ್ಲ ಡೈರೆಕ್ಟಾಗಿ ಅಡುಗೆ ಮಾಡೋಕ್ಕೆ, ಬೇಸಾಯಕ್ಕೆ ಎಲ್ಲ ಡೈರೆಕ್ಟ್ ಡೈರೆಕ್ಟಾಗಿ ಉಪಯೋಗಿಸ್ತಾ ಇದ್ರು ನೀರನ್ನು. ಅಷ್ಟು ಕ್ಲೀನಾಗಿದ್ದೆ ನಾನು. ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳಿದ್ದವು. ನನ್ನ ನನ್ನಲ್ಲಿ ಬಹಳ ಜಲಚರ ಜೀವಿಗಳು, ಮೀನು, ಆಮೆ ಮತ್ತು ಬಹಳಷ್ಟು ರೀತಿಯ ಹಾವು, ಈ ಥರ ನೀರು ಹಾವು, ಪ್ರತಿಯೊಂದು ಜಲಚರಗಳು ಬಹಳ ಖುಷಿಯಿಂದ ಇದ್ವು ನನ್ನೊಳಗೆ. ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ಆದರೆ ಈಗ ನಾನು ಬಹಳ ಗಲೀಜಾಗ್ಬಿಟ್ಟಿದ್ದೀನಿ. ನನ್ನನ್ನು ಮನುಷ್ಯರು ಮನ ಬಂದಂತೆ ಬಳಸಿ ಹೇಗೆ ಬೇಕು ಹಾಗೆ ನನ್ನನ್ನು ಬಳಸ್ಕೊಳ್ತಾ ಇದ್ದಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಸ್ಥಾಪಿಸಿ ಅದರಿಂದ ಹೊರಬರುವ ರಾಸಾಯನಿಕ ಪದಾರ್ಥಗಳನ್ನು ಮತ್ತು ಕಸದ ರಾಶಿಗಳನ್ನು ನನ್ನೊಳಗೆ ಎಸೆಯುತ್ತಿದ್ದಾರೆ. ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಗೆ ಹರಿಯಬಿಟ್ಟಿದ್ದಾರೆ. ಇಷ್ಟೆಲ್ಲ ಶೋಷಣೆಗೆ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಲು ಸಾಧ್ಯ? ನೀವೇ ಯೋಚಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ನಂದೇನು ತಪ್ಪಿಲ್ಲ, ನಾನು ಪರಿಶುದ್ಧಳಾಗೇ ಇದ್ದೆ. ಮೊದಲು ನನ್ನ ನೀರನ್ನು ಡೈರೆಕ್ಟಾಗಿ ಎಲ್ಲರೂ ಯೂಸ್ ಮಾಡ್ತಾಯಿದ್ರು. ಆದರೆ ಬರ್ಬರ್ತಾ ಜನ ದಿವಸಗಳು ಕಳೆದ ಹಾಗೆ ಫ್ಯಾಕ್ಟ್ರೀಸನ್ನೆಲ್ಲ ನನ್ನ ಹತ್ರನೇ ಸ್ಥಾಪಿಸಿದ್ರು. ಅದರಿಂದ ಬರುವ ಗಲೀಜು ನೀರನ್ನೆಲ್ಲ ಡೈರೆಕ್ಟು ನದಿಗೆ ಹಾಕ್ತಾ ಹೋದರು. ಮತ್ತು ಅದೆಲ್ಲ ಕೆಮಿಕಲ್ಸು, ಅದರಿಂದನೇ ಈಗ ಇಲ್ಲಿ ಯಾವುದೇ ರೀತಿಯ ಪ್ರಾಣಿಗಳು, ಯಾವುದು ಜಲಚರಗಳು ಯಾವುವು ನನ್ನೊಳಗಡೆ ಇಲ್ಲ. ಮತ್ತು ಕಸ ಎಲ್ಲ ತಂದು ತಂದು ಹಾಕೋದು, ಕಸದ ರಾಶಿಯನ್ನೆಲ್ಲ ಹಾಕೋದು ನದಿ ನೀರಿಗೆ. ಮತ್ತು ಗಲೀ ಊರಲ್ಲಿ ಇರುವಂತಹ ಎಲ್ಲ ಗಲೀಜು ನೀರನ್ನು ನನ್ನ ಹತ್ರನೇ ಬಿಡೋದು, ಅಂದರೆ ನದಿಗಳಿಗೆ ಬಿಡೋದು. ಇಷ್ಟೆಲ್ಲ ಮಾಡಿದ್ರೆ, ಎಲ್ಲ ಗಲೀಜನ್ನು ನದಿಗಳಿಗೆ ಹಾಕಿದ್ರೆ ನದಿ ಹೇಗೆ ಕ್ಲೀನಾಗಿರುತ್ತೆ, ನಾನು ಹೇಗೆ ನಾನು ಪರಿಶುದ್ಧಳಾಗಿರಲಿಕ್ಕೆ ಸಾಧ್ಯ ಅಂತ ನದಿ ದೇವತೆ ಹೇಳ್ತಾಳೆ. ನೀವೇ ಯೋಚನೆ ಮಾಡಿ ಮಕ್ಕಳೇ, ಇಷ್ಟೆಲ್ಲ ನನ್ನ ಮೇಲೆ ಶೋಷಣೆ ಮಾಡಿದ್ರೆ ನಾನು ಏನು ಮಾಡಲಿ ಅಂತ ಮಕ್ಕಳು. ನೀನು ಹೇಳುತ್ತಿ ನೀನು ಹೇಳುತ್ತಿರುವೆಯಾದರೂ ಇದೆಲ್ಲ ಮಕ್ಕಳಿಗೆ ಗೊತ್ತಿರಲ್ಲ, ಏನು ಹೇಳ್ತಿದೀಯ ನೀನು ಅಂತ ಅವರು ಆಶ್ಚರ್ಯದಿಂದ ಕೇಳ್ತಾರೆ ಜಲದೇವತೆ. ನಾನು ಹೇಳುವುದಿಷ್ಟೇ, ನಾನು ಹೇಳೋದಿಷ್ಟೇನಪ್ಪ, ಮನುಷ್ಯರು ಹೀಗೆ ಮಾಲಿನ್ಯ ಮಾಡುವುದನ್ನು ಮುಂದುವರಿಸಿದ್ದಾದರೆ ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ಈಗ ಮಾಲಿನ್ಯ ಆಗಿರೋ ನದಿ ಅಂತ ಹೇಳಿಬಿಟ್ಟಿದ್ದೀರ ನನಗೆ, ಇನ್ನೊಂದು ಸ್ವಲ್ಪ ದಿನಕ್ಕೆ ವಿಷಕನ್ಯೆ ಅಂತ ಹೇಳಿಸ್ಕೊಂಡ್ರೆ ಕಾಲ ದೂರ ಏನಿಲ್ಲ. ಯಾಕಂದರೆ ಕಂಟಿನ್ಯೂಸ್ ಆಗಿ ಪೊಲ್ಯೂಷನ್ನು ಜಾಸ್ತಿ ಮಾಡ್ತಾನೆ ಇದ್ದಾರೆ ಜನ, ಹಾಗಾಗಿ ನಾನು ವಿಷ ಆಗ್ತೀನಿ. ಅಂದರೆ ನದಿಯ ನೀರುಗಳು ನದಿಯ ನೀರು ವಿಷ ಆಗೋದು ಭಾಳ ದಿನ ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾನು ಯಾರ ಬಳಿ ನನ್ನನ್ನು ನಾನು ಯಾರಿಗೆ ಹೇಳ್ಕೋಬೇಕು? ಎಲ್ಲರೂ ಗಲೀಜೆಲ್ಲ ನದಿಗೆ ಎಲ್ಲ ತಂದು ತಂದು ಹಾಕ್ತಾ ಇದ್ದಾರೆ, ಯಾರ ಹತ್ರ ಹೇಳ್ಕೋಬೇಕು ನಾನು ಅಂತ ನದಿ ಜಲದೇವತೆ ಕೇಳ್ತಾಳೆ. ಮಕ್ಕಳು ಅವರಿಗೆಲ್ಲ ಯೋಚನೆ ಆಗುತ್ತೆ, ದೇವತೆಯೇ ನೀನು ಮತ್ತೆ ಮೊದಲಿನಂತಾಗಲು ಸಾಧ್ಯವಿಲ್ಲವೇ? ಮೊದಲು ಭಾಳ ಚೆನ್ನಾಗಿದೆ ಅಂದೆಲ್ಲ, ಈಗ ಆ ಥರ ಆಗಕ್ಕೆ ಸಾಧ್ಯ ಇಲ್ವಾ ನೀನು ಅಂತ ಮಕ್ಕಳು ಕೇಳ್ತಾರೆ. ಆಗ ಜಲದೇವತೆ, ಇದೇ ಮಕ್ಕಳೇ, ನನ್ನ ಮೇಲಾಗುತ್ತಿರುವ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಸಾಧ್ಯ ಇದೆ, ನನ್ನ ಮೇಲೆ ಈ ಥರ ಎಲ್ಲ ದೌರ್ಜನ್ಯ ನಡೀತಾ ಇದೆಯಲ್ಲ, ಇದೆಲ್ಲ ನಿಲ್ಲಬೇಕು. ಎಲ್ಲರೂ ನನ್ನನ್ನು ಪರಿಶುದ್ಧಗೊಳಿಸಲು ಶ್ರಮಿಸಬೇಕು, ಎಲ್ಲರೂ ಪ್ರಯತ್ನ ಮಾಡಬೇಕು. ಎಲ್ಲರೂ ಸೇರಿ ನನ್ನನ್ನು ಹೇಗೆ ಗಲೀಜು ಮಾಡಿದ್ರು ಅದೇ ರೀತಿ ಎಲ್ಲರೂ ಸೇರಿ ನನ್ನನ್ನು ಕ್ಲೀನ್ ಮಾಡಲಿಕ್ಕೆ ಶ್ರಮಿಸಬೇಕು. ನನ್ನಲ್ಲಿ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಂಡರೆ ಮೇಲಿನಂತೆಯೇ ಪರಿಶುದ್ಧಳಾಗಿ ಹರಿಯಬಲ್ಲೆ. ಮೊದಲಿನಂತೆಯೇ ಪರಿಶುದ್ಧ. ನನ್ನ ನದಿ ನೀರಿಗೆ ಗಲೀಜೆಲ್ಲ ಹಾಕಬಾರ್ದು, ಆ ಥರ ಹಾಕಿದವರಿಗೆಲ್ಲ ತಡೆದು ನದಿ ನದಿಯ ನೀರನ್ನು ಕ್ಲೀನಾಗಿ ಇಟ್ಕೊಂಡ್ರೆ ನಾನು ಮೊದಲಿನಂಗೆ ಹರಿಯಬಲ್ಲೆ. ಹಾಗೆಯೇ ಈಗ ಹಾಗಾದರೆ ಈಗ ಹೇಳಿ ಮಕ್ಕಳೇ, ನನಗಾಗಿ ನೀವೇನು ಮಾಡಬಲ್ಲಿರಿ? ಸರಿನಪ್ಪ, ನನ್ನ ಕತೆ ಎಲ್ಲ ಹೇಳಿದೆ, ಈಗ ನೀವು ನೀವು ಹೇಳಿ, ಈಗ ನನಗೋಸ್ಕರ ನೀವೇನು ಮಾಡ್ತೀರಾ ಅಂತ ನದಿ ದೇವತೆ ಕೇಳ್ತಾಳೆ, ಜಲದೇವತೆ. ಮಕ್ಕಳೆಲ್ಲ, ತಾಯಿ, ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ. ಇವತ್ತಿಂದ ನಿನ್ನ ಮೇಲಾಗಿರುವ ಮಾಲಿನ್ಯಗಳನ್ನು ತಡೆಯಲಿಕ್ಕೆ ಶ್ರಮಿಸ್ತೀವಿ. ಇಂದಿನಿಂದಲೇ ಪಣ ತೊಟ್ಟು ನಿನ್ನನ್ನು ಪರಿಶುದ್ಧವಾಗಿಸಲು ಪ್ರೇ ಇವತ್ತಿಂದಾನೇ ನಾವೆಲ್ಲ ನೀರನ್ನು ಕಲುಷಿತಗೊಳಿಸ್ದಲೇ ಹೇಗಿರಬೇಕು ಅನ್ನೋದನ್ನು ನಾವು ನಿನ್ನನ್ನು ಪರಿಶುದ್ಧ ಮಾಡಲಿಕ್ಕೆ ಪ್ರಯತ್ನಿಸ್ತೀವಿ ಅಂತ ಹೇಳ್ತಾರೆ ಜಲದೇವತೆ. ಧನ್ಯ ಮಕ್ಕಳೇ, ಧನ್ಯ. ಅಂತರ್ ಅಂತರ್ಧಾನ. ಆಗ ಮಕ್ಕಳೆಲ್ಲ ಹೇಳಿದ ಮಾತಿಗೆ ಜಲದೇವತೆಗೆ ಖುಷಿಯಾಗ್ಬಿಟ್ಟು ಅವಳು ಮಾಯ ಆಗ್ತಾಳೆ ನೀರೊಳಗಡೆ. ಮಕ್ಕಳು ತಮ್ಮ ಹೆತ್ತವರ ಹಾಗೂ ಊರವರ ಸಹಾಯದೊಂದಿಗೆ ನದಿಯನ್ನು ಶುಚಿಯಾಗಿಡುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಮಕ್ಕಳೆಲ್ಲ ಏನು ಮಾಡ್ತಾರೆ, ಅವರ ಪೇರೆಂಟ್ಸ್ ಹತ್ರ ಹೋಗಿ ಹೇಳಿಬಿಟ್ಟು ಮತ್ತು ಊರಿನವರ ಸಹಾಯದಿಂದ ನದಿಯನ್ನು ಶುಚಿಯಾಗಿಡಲಿಕ್ಕೆ ಒಂದು ಜವಾಬ್ದಾರಿಯನ್ನು ತಗೊಳ್ಕೊತಾರೆ. ಹಾಗಾದರೆ ನೀವು ನೀರಿನ ಮಾಲಿನ್ಯ ಮತ್ತು ಅದರ ಶುದ್ಧೀಕರಣ ಇದ್ರ ಬಗ್ಗೆ ನೀವು ಯಾವ ರೀತಿ ಕ್ರಮ ತಗೊಳ್ತೀರಾ ಮಕ್ಕಳೇ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದರ ಪ್ರಶ್ನೋತ್ತರಗಳನ್ನು ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನಿಮಗೆ ಸಿಗುತ್ತೆ. ಮತ್ತು ಮೊದಲನೇ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಈ ನಮ್ಮ ಚಾನಲಲ್ಲಿ ಸಿಗುತ್ತೆ. ಮತ್ತು ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಪಾಠದಲ್ಲಿ ಏನಾದರೂ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಮಕ್ಕಳೇ. ಧನ್ಯವಾದಗಳು.